ಒಂದು ಸೈಕಲ್ ರೇಟಲ್ಲಿ ಒಂದು ಮ್ಯಾಸ್ಟ್ರೋನ್ನು ಕೊಡ್ತಾ ಇದ್ದೇನೆ, ಸೈಕಲ್ ರೇಟಲ್ಲಿ ಒಂದು ಯಮಹ ಅಲ್ಫಾ ಕೂಡ ಕೊಡ್ತಾ ಇದ್ದೇನೆ. ಯಾವಾಗಲೂ ನಿಮಗೆ ಈ ರೇಟಲ್ಲಿ ಸಿಕ್ಕಿದೆ ಅಂತ ನೀವು ಯೋಚನೆ ಮಾಡಲೇಬೇಕು. ನಮ್ಮ ಶೋರೂಮ್ ಬಗ್ಗೆ ಯೋಚನೆ ಮಾಡಲೇಬೇಕು, ಈ ಎಂ ಎಂ ಶರಫುದ್ದೀನ್ ಯೂಟ್ಯೂಬರ್ ಬಗ್ಗೆ ಆಲೋಚನೆ ಮಾಡಲೇಬೇಕು, M M Sharafuddin YouTube channel ಬಗ್ಗೆ ಆಲೋಚನೆ ಮಾಡಲೇಬೇಕು. ಬರೀ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನಾನು ನಿಮಗೆ ಇಷ್ಟೊಂದು ಚೆನ್ನಾಗಿರೋ ಮ್ಯಾಸ್ಟ್ರೋ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಯಮಹ ವೆಹಿಕಲ್ ಅನ್ನು ನಿಮಗೆ ಬರೀ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಇದು ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಗಾಡಿ, ಇದು ಎರಡು ಸಾವಿರದ ಹದಿಮೂರು ಮಾಡಲ್ ಗಾಡಿ, ಎರಡು ಟೈರ್ ಹೊಸತ್ತು, self condition vehicle, S R number plate ಸಮೇತ ಆಗಿದೆ. ಸಿಗಲ್ಲ ಸಿಗಲ್ಲ ಸಿಗಲ್ಲ, ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ. ಆದ್ರೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಇದರ ಫುಲ್ ಡೀಟೇಲ್ ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ. ಈ ವಿಡಿಯೋ ನೀವು ಕೊನೆ ತನಕ ನೋಡಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ದೀಪಾವಳಿ ಹಬ್ಬದ ಪ್ರಯುಕ್ತ ಮೊನ್ನೆ ಎರಡು ದಿನ ಕೂಡ ನಾನು ನಿಮಗೆ ಒಳ್ಳೆ ಆಫರ್ ಕೊಟ್ಟಿದ್ದೇನೆ. ಹಾಗೆ ಮುಗಿಲಿಲ್ಲ ಮುಗಿಲಿಲ್ಲ ಮುಗಿಲಿಲ್ಲ. ಇವತ್ತು ಕೂಡ ನಾನು ನಿಮಗೆ ಎರಡು ಗಾಡಿ ಕೊಡ್ತಾ ಇದ್ದೇನೆ. ದೀಪಾವಳಿ ಹಬ್ಬದ ಪ್ರಯುಕ್ತ ಇವತ್ತು ಕೂಡ ನಾನು ನಿಮಗೆ ಎರಡು ಗಾಡಿ ಕೊಡ್ತಾ ಇದ್ದೇನೆ. ಎರಡು ಟೈರ್ ಹೊಸತ್ತು, ಹೊಸತ್ತಂದ್ರೆ ಎರಡು tyre ninety ninety eight percent button ಇದೆ ಅಂತ ಹೇಳ್ಬೋದು. ಎರಡು ಟೈರ್ ಹೊಸತ್ತು, ಬಾಡ್ಲೈನ್ ತುಂಬ ಚೆನ್ನಾಗಿದೆ. ನಿಮಗೆಲ್ಲ ನಿಮಗೆ ಬೇರೆ ಬೇರೆ ಲೈಟ್ ಎಲ್ಲ ಹಾಕಿದ್ದಾರೆ, ನಿಮಗೆ ನೋಡ್ಬೋದು. ಅಡಿಷನಲ್ ಎಲ್ಲ ಮಾಡಿದ್ದಾರೆ. ಇದು ನಿಮಗೆ ಎಚ್ ಆರ್ ನಂಬರ್ ಪ್ಲೇಟ್ ಆಗಿದೆ, ಸೆಲ್ಫ್ ಕಂಡೀಷನ್ ವೆಹಿಕಲ್, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಮೊನ್ನೆ ಎರಡ್ ಸಾವಿರದ ಹದಿನೈದು ಮ್ಯಾಸ್ಟ್ರೋ ಕೊಟ್ಟಿದ್ದಿದ್ರು, ಬಟ್ ಈ ಗಾಡಿ ಬಗ್ಗೆ ಹಾಗೆಲ್ಲ, ಈ ಗಾಡಿ ಬಗ್ಗೆ ಆ ರೀತಿ ಅಲ್ಲ, ಎಷ್ಟೋ ಚೆನ್ನಾಗಿದೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ, ಎಷ್ಟೋ ಚೆನ್ನಾಗಿದೆ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಸಿಗಲ್ಲ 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 ನಿಮಗೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಎರಡು ಟೈರ್ ಹೊಸತಿರೋ ಇಷ್ಟೊಂದು ಚೆನ್ನಾಗಿರೋ ಮ್ಯಾಸ್ಟ್ರೋ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ಕ್ಯಾಮರಾಮನ್ ಅವರು ಹೀರೋ ಮ್ಯಾಸ್ಟ್ರೋ ವೆಹಿಕಲ್ ಅಂತ ತೋರಿಸಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನೋಡ್ಬೋದು, ನಿಮಗೆ ನೋಡ್ಬೋದು, ನಿಮಗೆ ನೋಡ್ಬೋದು ಎಷ್ಟೊಂದು ಚೆನ್ನಾಗಿದೆ ನಿಮಗೆ ನೋಡ್ಬೋದು. ನೋಡಿ, ಬಾಡ್ಲೈನ್ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ, ಬಾಡ್ಲೈನ್ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ನೋಡಿ, ನಿಮಗೆ ಎಲ್ಲವೂ ಕೂಡ ನಿಮಗೆ ನೋಡ್ಬೋದು. ನೋಡಿ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಎರಡು ಸಾವಿರದ ಹದಿಮೂರು ಮಾಡಲ್ ವೆಹಿಕಲ್, ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ನೋಡ್ಬೋದು, ನಿಮಗೆ ನೋಡ್ಬೋದು. ನೋಡಿ, ನಿಮಗೆ ಹಿಂದ್ಗಡೆ ಟಿಂಟಲ್ಲಿ ಹಾಕಿದ್ದಾರೆ. ನೋಡಿ, ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಹಿಂದ್ಗಡೆ ಟಿಂಟಲ್ಲಿ ಹಾಕಿದ್ದಾರೆ. ಬಾಡ್ಲೈನ್ ಅಂತೂ ತುಂಬಾನೇ ಚೆನ್ನಾಗಿದೆ. ಮತ್ತೆ ನೀವು ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಹಿಂದ್ಗಡೆ ನೋಡಿ, ಇಂಡಿಕೇಟರ್ಗಳು ಟಿಂಟ್ ಹಾಕಿದ್ದಾರೆ, ಎಲ್ಲ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. Self condition vehicle. ನಾನು ನಿಮಗೆ ಬರೀ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಆಫರಲ್ಲಿ ಕೊಡ್ತಾ ಇದ್ದೇನೆ. ಯಾವಾಗಲೂ ಸಿಗುತ್ತೆ ಅಂತ ನನ್ನಿಂದ ಹೇಳಲಿಕ್ಕಾಗಲ್ಲ, ಬಟ್ ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ ಬರೀ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಎರಡು ಸಾವಿರದ ಹದಿಮೂರು ಮಾಡಲ್ ಮಾಸ್ಟರ್. ನೀವು ನೋಡಿದಿರಲ್ಲ ಬಾಡ್ ಲೈನ್ ಎಲ್ಲ ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಇಷ್ಟೊಂದು ಚೆನ್ನಾಗಿರೋ ವೆಹಿಕಲ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ಎರಡು ಸಾವಿರದ ಹದಿನಾಲ್ಕು ಮಾಡಲ್, ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಯಮಹ ವೆಹಿಕಲನ್ನು, ಯಮಹ ಅಲ್ಫಾ ವೆಹಿಕಲ್ ನಾನು ನಿಮಗೆ ಬರೀ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ಮೊನ್ನೆಯಿಂದ ಒಳ್ಳೆ ಆಫರ್ ಆಗ್ತಾ ಇದ್ದಾನೆ, ಮೊನ್ನೆಯಿಂದ ಒಳ್ಳೆ ಆಫರಲ್ಲಿ ಗಾಡಿ ಕೊಡ್ತಾ ಇದ್ದೇನೆ. ನಿಮಗೆ ನೋಡ್ಬೋದು, ನಿಮಗೆ ನೋಡ್ಬೋದು, ನಮ್ಮ ಚಾನಲ್ ನಿಮಗೆ ನೋಡ್ಬೋದು, ಎಲ್ಲವೂ ಕೂಡ ನೀವು ನೋಡಿ ಇರ್ಬೋದು ಅಂತ ಅಂದ್ಕೊಳ್ತಾ ಇದ್ದೇನೆ. ಹಾಗೆ ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡುವ ಯಮಹ ಅಲ್ಫಾ ವೆಹಿಕಲ್ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಯಮಹ ವೆಹಿಕಲ್ ಅನ್ನು ತೋರಿಸಿ.
ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸ್ಬೇಕು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಇದು ನಿಮಗೆ ಒಂದು ಬೆಟ್ರಿ ಒಂದು ಹಾಕೋಬೇಕು. ಪರವಾಗಿಲ್ಲ, ಹದಿನೈದು ಸಾವಿರ ರೂಪಾಯಿಗೆ ಹದಿನಾಲ್ಕು ಮಾಡಲೆಲ್ಲ ಸಿಗುತ್ತಾ ನಿಮಗೆ? ನಿಮಗೆ ಸಿಗುತ್ತಾ? ಸಿಗಲ್ಲ. ಎಲ್ಲ ಯೋಚನೆ ಮಾಡಬೇಕು ನೀವು. ಎಲ್ಲ ಯೋಚನೆ ಮಾಡಿಬಿಟ್ಟು ಪರ್ಚೇಸ್ ಮಾಡಬೇಕು. ಇಷ್ಟೊಂದು ಚೆನ್ನಾಗಿರೋ ಗಾಡಿನ ಒಂದು ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಸೈಕಲ್ ರೇಟಲ್ಲಿ ಕೊಡ್ತಾ ಇದ್ದಾನೆ ಅಂದರೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಆಲೋಚನೆ ಮಾಡಲೇಬೇಕು. ನೀವು ಆಲೋಚನೆ ಮಾಡಲೇಬೇಕು. ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಈ ರೇಟಿಗೆ ನಿಮಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದಾನೆ. ಹಾಗೆ ನೋಡಿ ಫ್ರೆಂಡ್ಸ್, ಇದನ್ನು ಕೂಡ ನಾನು ನಿಮಗೆ ಬರೀ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೇನೆ. ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು, ನಿಮಗೆ ಖುಷಿ ಆಗ್ಬೋದು. ಒಂದು ಸೈಕಲ್ ರೇಟಲ್ಲಿ ಒಂದು ಮ್ಯಾಸ್ಟ್ರೋನ್ ಕೊಡ್ತಾ ಇದ್ದೇನೆ. ಸೈಕಲ್ ರೇಟಲ್ಲಿ ಒಂದು ಯಮಹ ಅಲ್ಫಾ ಕೂಡ ಕೊಡ್ತಾ ಇದ್ದೇನೆ. ಯಾವಾಗಲೂ ನಿಮಗೆ ಈ ರೇಟಲ್ಲಿ ಸಿಕ್ಕಿದೆ ಅಂತ ನೀವು ಯೋಚನೆ ಮಾಡಲೇಬೇಕು. ನಮ್ಮ ಶೋರೂಮ್ ಬಗ್ಗೆ ಯೋಚನೆ ಮಾಡಲೇಬೇಕು. ಈ ಎಂ ಎಂ ಶರಫುದ್ದೀನ್ ಯೂಟ್ಯೂಬರ್ ಬಗ್ಗೆ ಆಲೋಚನೆ ಮಾಡಲೇಬೇಕು. ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲ್ ಬಗ್ಗೆ ಆಲೋಚನೆ ಮಾಡಲೇಬೇಕು. ಈ ಎರಡು ವೆಹಿಕಲ್ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ಕೊಡೋ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಿಮಗೆ ಕಾಂಟ್ಯಾಕ್ಟ್ ಆಗ್ಬೋದು, ನಿಮಗೆ ಕಾಂಟ್ಯಾಕ್ಟ್ ಆಗ್ಬೋದು, ನಿಮಗೆ ಕಾಂಟ್ಯಾಕ್ಟ್ ಆಗ್ಬೋದು. ಈ ವೆಹಿಕಲ್ ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋದಲ್ಲಿರೋ ವೆಹಿಕಲ್ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ಎಲ್ಲ ನನ್ನ ವೆಹಿಕಲ್ಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನನ್ನೆಲ್ಲ ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಾನು ಕೊಡುವ ನನ್ನೆಲ್ಲ ಆಫರ್ ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಿಮಗೆ ಗೊತ್ತಾಗಬೇಕಂತಿದ್ದರೆ, ನಮ್ಮ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.